ನಮಸ್ತೆ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತರಿಸಿರೋಂಥ ಹೊಸ ಸೀರೆ ಸ್ಟಾಕು ಇದನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದೆ, ಇಷ್ಟ ಇದೆ, ಈ ಸೀರೆಗಳು ಬೇಕು ಅಂದರೆ ಮೇಲ್ಗಡೆ ಕಾಣುವಂಥ ನಂಬರ್ಗೆ ನಿಮಗೆ ಯಾವ ಸೀರೆ ಬೇಕೋ ಆ ಒಂದು ಸೀರೆಯ ಸ್ಕ್ರೀನ್ಶಾಟನ್ನು ತೆಗೆದ್ಬಿಟ್ಟು ನೀವಲ್ಲಿ ಮೆಸೇಜನ್ನು ಮಾಡ್ಬೋದು. ಅದರ ಪ್ರೈಸ್ ಬಂದುಬಿಟ್ಟು ಯಾವ ಸೀರೆಗೆ ಎಷ್ಟಾಗುತ್ತೆ ಅಂತೇಳಿ ನಾನು ಕೆಳಗಡೆನೆ ಕೊಟ್ಟಿರ್ತೀನಿ. ಇದನ್ನು ಈ ಒಂದು ಸೀರೆಗಳೆಲ್ಲ ನಿಮಗೆ ಕ್ರೇಪಲ್ಲಿ ಸೆಮಿ ಮೈಸೂರು ಸಿಲ್ಕ್ ಬರುತ್ತೆ. ತುಂಬ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಕಲರ್ಗಳಂತೂ ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಒಂದು ಒಳ್ಳೆಯ ಕಲರಲ್ಲಿ ಇದೆ. ಜೊತೆಗೆ ವೈಟ್ ಬ್ಲೌಸ್ ಪೀಸ್ ಏನು ಕಾಣ್ತಾ ಇದೆ ನಿಮಗೆ, ಸೆಲ್ಫಲ್ಲೇ ಸೀರೆ, ಪ್ರತಿ ಒಂದು ಸೀರೆನಲ್ಲೂ ಸೆಲ್ಫಲ್ಲೇ ಬ್ಲೌಸ್ ಪೀಸ್ ಅನ್ನುವಂಥದ್ದು ಬರುತ್ತೆ. ಆದರೆ ವೈಟ್ ಬ್ಲೌಸ್ ಪೀಸ್ ಏನಿರುತ್ತೆ ಅದು ಫ್ರೀಯಾಗಿ ಸಿಗ್ತಾ ಇದೆ. ಜೊತೆಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರಿಗೆಲ್ಲ ಇಷ್ಟ ಇದೆ, ಯಾವ ಸೀರೆ ಇಷ್ಟ ಇದೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ಗಡೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಳ್ಬೋದು. ಇನ್ನು ಪ್ರತಿಯೊಂದು ಸೀರೆಯ ಬೆಲೆಯನ್ನು ನಾನು ಅದರ ಕೆಳಗಡೆನೆ ಕೊಟ್ಟಿರ್ತೀನಿ. ಇನ್ನು ಈಗ ಏನು ಬರ್ತಾ ಇದೆ, ಈ ಒಂದು ನೆವಿ ಬ್ಲೂ ಸೀರೆ ಅನ್ನುವಂಥದ್ದು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಓಡ್ತಾ ಇರೋವಂಥ ಒಂದು ಕಲರು. ಅದರಲ್ಲಿ ನಾನು ತುಂಬ ವೆರೈಟಿ ಆಫ್ ಬಾರ್ಡರಲ್ಲಿ ಬರುವಂಥ ಸೀರೆಗಳನ್ನು ತೊಗೊಂಡು ಬಂದಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಆ ಸೀರೆಗಳನ್ನು ಆರ್ಡರ್ ಮಾಡ್ಕೊಳ್ಬೋದು. ತುಂಬ ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿರುವಂಥ ತುಂಬ ಬ್ಯೂಟಿಫುಲ್ ಆಗಿರುವಂಥ ಜರಿ ಬಂದಿರೋ ಜರಿ ವರ್ಕ್ ಬಂದಿರೋವಂಥ ಸೀರೆಗಳು. ಜೊತೆಗೆ ವರ್ಕ್ ಬ್ಲೌಸ್ ಕೂಡ ನಿಮಗೆ ಫ್ರೀಯಾಗಿಯೇ ಸಿಗ್ತಾ ಇದೆ. ಅದಂತೂ ತುಂಬ ಚೆನ್ನಾಗಿ ಎಲ್ಲ ಸೀರೆಗಳಿಗೂ ಮ್ಯಾಚ್ ಆಗ್ತಾ ಇದೆ. ಪ್ರತಿಯೊಂದು ಸೀರೆಗೂ ಈ ಒಂದು ಬ್ಲೌಸು ಫ್ರೀಯಾಗಿಯೇ ಸಿಗ್ತಾ ಇದೆ. Thank you.